ಶಿರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆಂಡೂರ ಗ್ರಾಮದ ನಿವೇಶನ ಹಂಚಿಕೆಯಲ್ಲಿ ಕಾಂಗ್ರೆಸ್ ಮುಖಂಡ ಹನುಮಂತ ಗೌಡರ್ ಚೆಂಡೂರ್ ಹಾಗೂ ಪಿಡಿಒ ಮತ್ತು ಅಧ್ಯಕ್ಷರ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಈರಪ್ಪ ಹಿರೇಮನಿ ಹೇಳಿದರು. ಅವರು ರವಿವಾರದಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶನಿವಾರದಂದು ಚೆಂಡೂರನ ಕೆಲವೊಂದಿಷ್ಟು ಜನ ಶಿರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆಂಡೂರಿನಲ್ಲಿ ಆಶ್ರಯ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆಯಲ್ಲಿ ಪ್ರಭಾವಿಗಳ ಕುಮ್ಮಕ್ಕಿನಿಂದ ತಾರತಮ್ಯ ಮಾಡಿದ್ದಾರೆ. ಅಧ್ಯಕ್ಷರು ಹಣ ಪಡೆದು ನಿವೇಶನ ನೀಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಕ್ಕೆ ಸಾಕ್ಷಿ ಪುರಾವೆ ತೋರಿಸಿ ಮಾತನಾಡಬೇಕು. ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಎಂದು ದೇವಪ್ಪ ಕುರಿ ಸ್ಪಷ್ಟವಾಗಿ ಉತ್ತರಿಸಿದರು. ಚೆಂಡೂರ ಗ್ರಾಮದ ಹಿರಿಯ ಮಹಿಳೆಯರು ಮುಖಂಡರು ಪದ್ಮಜ್ಯೋತಿ ಮಾತನಾಡಿ, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಕೆಲವೊಂದಿಷ್ಟು ಜನ ಆರೋಪ ಮಾಡಿದ್ದು ಸುಳ್ಳು ಎಂದು ಹೇಳಿದರು. ಸಬೀನಾ ನದಾಫ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಹನುಮಂತ ಗೌಡ್ರ ಚೆಂಡೂರು ಯಾವುದೇ ಹಸ್ತಕ್ಷೇಪ ಇಲ್ಲ, ನ್ಯಾಯಬದ್ಧವಾಗಿ ಕಾನೂನುಬದ್ಧವಾಗಿ ಎಲ್ಲಾ ರೀತಿಯಿಂದ ಸಾಮಾನ್ಯ ಜನರನ್ನ ಗುರುತಿಸಿ ವಸತಿ ರೈತನಿಗೆ ವಸತಿ ಸೈಟ್ಗಳನ್ನ ಗ್ರಾಮಸಭೆಯಲ್ಲಿ ತೀರ್ಮಾನಿಸಿ ನೂರ ನಲವತ್ಮೂರು ಫ್ಲಾಟ್ಗಳನ್ನ ಎಲ್ಲರ ಸಮ್ಮುಖದಲ್ಲಿ ಗ್ರಾಮಸಭೆ ಮಾಡಿ ನ್ಯಾಯಯುತವಾಗಿ ಹಂಚಿಕೆ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಶರಣವ್ವ ತಳವಾರ ಹೇಳಿದರು. ಅಧ್ಯಕ್ಷರು ಪಿಡಿಒ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕೋಟಾ ಪ್ರಕಾರ ಪ್ರತಿಯೊಬ್ಬರಿಗೂ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಎಸ್ಸಿ ಎಸ್ಟಿ ಪ್ರತಿಶತ ಇಪ್ಪತ್ತೈದರಿಂದ ನಲವತ್ತೊಂದು ಜನರಿಗೆ, ವಿಕಲಚೇತನರಿಗೆ ಪ್ರತಿಶತ ಐದರಿಂದ ಆರು ಜನರಿಗೆ, ಸಾಮಾನ್ಯ ವರ್ಗದವರಿಗೆ ತೊಂಬತ್ತೊಂಬತ್ತು ಜನರಿಗೆ, ಅಲ್ಪಸಂಖ್ಯಾತರಿಗೆ ಮೂರು ಜನರಿಗೆ, ನಿವೇಶನ ರಹಿತರಿಗೆ ಸಮರ್ಪಕವಾಗಿ ಹಂಚಿಕೆ ಮಾಡಲಾಗಿದೆ ಎಂದು ನಿವೇಶನ ಹಂಚಿಕೆ ಪ್ರತಿಯನ್ನ ನೀಡಿದರು. ನಂತರ ಗ್ರಾಮ ಪಂಚಾಯಿತಿ ಸದಸ್ಯ ಶಂಕರಪ್ಪ ಕುರಿ ಮಾತನಾಡಿ, ಶಿರೂರು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಗ್ರಾಮ ಸಭೆ ಇದ್ದರೂ ಪ್ರತಿ ಗ್ರಾಮ ಸಭೆಯನ್ನ ಎರಡು ಮೂರು ವರ್ಷದಿಂದ ಅಲ್ಲಿಯೇ ಮಾಡುತ್ತಾ ಬಂದಿದ್ದೇವೆ. ಇಷ್ಟು ವರ್ಷ ಎಲ್ಲ ಗ್ರಾಮ ಸಭೆಗೆ ಅಲ್ಲಿಯೇ ನಡೆದು ಸುಮ್ಮನಿದ್ರು. ಹೀಗಾಗಿ ಅಧ್ಯಕ್ಷರ ಆದೇಶದ ಮೇರೆಗೆ ಶಿರೂರು ಗ್ರಾಮ ಪಂಚಾಯಿತಿಯಲ್ಲಿ ಕಾನೂನು ರೀತಿಯಲ್ಲಿ ನ್ಯಾಯಬದ್ಧವಾಗಿ ಗ್ರಾಮ ಗ್ರಾಮ ಸಭೆ ಮಾಡಿ ನಿವೇಶನ ಹಂಚಿಕೆ ಮಾಡಲಾಗಿದೆ. ಗ್ರಾಮ ಸಭೆಯಲ್ಲಿ ಸೇರಿದ ಸಂಡೂರು ಗ್ರಾಮದ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲಮ್ಮ, ಚಂದ್ರಪ್ಪ ಕುರಿ, ಶಂಕರಪ್ಪ ಕುರಿ, ಗುಡದಪ್ಪ, ಲಕ್ಷ್ಮಣ ತಳವಾರ್, ದೇವಕ್ಕ ಏಳಿಗೇರ್, ಶಾಂತವ್ವ ಅಂದ್ರ, ಕಲ್ಲವ್ವ, ವೀರಪ್ಪ, ಮಂಜುನಾಥ್ ಈರಪ್ಪ, ಮೊಹಮ್ಮದ್ ರಫಿ ಇನ್ನು ಅನೇಕ ಸಂಡೂರು ಗ್ರಾಮದ ಗ್ರಾಮಸ್ಥರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಬರ್ಸ್ತಾರೆ ಎಷ್ಟು ಸಲ ಬರ್ಸಿರ ತೆಗ್ಸ್ಯಾರ ಫೋಟೋ, ಎಂಟು ಸಲ ತೆಗ್ಸ್ಯಾರ.
ಹಾಂ ಹಾಂ ಏ ತೆಗ್ಸ್ಯಾರ ಸರ್. ಮತ್ತೆ ಅವು ಯಾವಾಗ ಏನು ಇಂಪಾರ್ಟೆಂಟ್ ಇರುತ್ತೆ ಅವು ತೆಗ್ಸಿ ಯಾಕೆ ಇಂಪಾರ್ಟೆಂಟ್ ತೆಗ್ದು.
ಅವ್ರು ಹೇಳ್ತಾರೆ ಈಗ ತೋರ್ಕಿ ಈಗೆಲ್ಲ ರೆಡಿ ಮಾಡಿ ಕೊಟ್ಟಾರ ಅಂತ ಹೇಳ್ತಾ ಇದಾರೆ ಅವರು.
ಏ ಇಲ್ಲ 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 ಸರ್, ಇಲ್ಲ, ಹಂಗೆ ಏನೇ ಇಲ್ಲ ತಪ್ಪು ಮತ್ತು ಜಿ ಪಿ ಎಸ್ ಎಷ್ಟನೇ ತಾರೀಕು ಎಷ್ಟು ಗಂಟೆಗೆ ಮಾಡ್ಯಾರ ಅಂತ ಗೊತ್ತಾಗುತ್ತೆ.
ಇಲ್ಲ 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 ಇಲ್ಲ, G P S photo, G P S photo sir, G P S photo ಮತ್ತೆ ಅದು ಜಿ ಪಿ ಎಸ್ ಫೋಟೋ ಐತಿ. ಮತ್ತೆ ಇವತ್ತು ನಿನ್ನ ನೋಡಿದ ಫೋಟೋ ತೆಗೆದು ಮಾಡಿ ಜಿ ಪಿ ಎಸ್ ಫೋಟೋ ಐತೆ ಅದ್ರಾಗ ಹದಿಮೂರು
ಜಿ ಪಿ ಎಸ್ ಫೋಟೋ ಐತಿ.
ಅಲ್ಲಿ ಜಿ ಪಿ ಎಸ್ ಇದ್ರೆ ಮಾತಾಡಕ್ ಬರಲ್ಲ.
ಐದು ಎರಡು ಸಾವಿರದ ಇಪ್ಪತ್ತೈದು.
ಅಲ್ಲ, ಜಿ ಪಿ ಎಸ್ ಎಡಿಟ್ ಮಾಡಬೋದ್ರೆ
ಹ್ಞೂ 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 ಅದು ಕರೆಕ್ಟ್ correct.
ಜಿ ಪಿ ಎಸ್ photo ಐತೆ.
ಹಾ, ಜಿ ಪಿ ಎಸ್ ಫೋಟೋ ಎಡಿಟ್ ಮಾಡಿ ಕೊಡ್ಬೋದು.
ಅವ್ರ ಆರೋಪ ಏನಂದ್ರ, ಎರಡು ಆರೋಪ ಮಾಡಿದ್ರು. ಮೇನ್ ಮೇನ್ ಆರೋಪ ಏನಂದ್ರ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮನೆ ಹಾಕೊಂಡಾರ ಒಂದು ಆರೋಪ.
ಹಾಂ ಸರ್, ಹೇಳಿ.
ಹ್ಮ್
ಇನ್ನೊಂದು ಗ್ರಾಮದಲ್ಲಿ ಅವರು ಗ್ರಾಮ ಸಭೆ ಮಾಡಿಲ್ಲ, ಎಲ್ಲೋ ನಾಲ್ಕಾರು ಮಂದಿ ಕುಂತ್ಕೊಂಡು ಮಾಡ್ಕೊಂಡು ತಾನೇ ಫೈನಲೈಸ್ ಮಾಡ್ಯಾರ ಲಿಸ್ಟು.
ನಾಲ್ಕಾರು ಮಂದಿ ಸರ, ಹೌದು ಹೌದು ಹೌದು, ಸರ್, ಕರೆಕ್ಟ್ ಸರ್.
ಹಿಂಗಾಗಿ ನಮ್ಗೆ ಅನ್ಯಾಯ ಆಗೈತಿ ಅಂತ ಹೇಳಿದ್ರು.
ಇದ್ರಾಗ ನೂರ ಮೂವತ್ತು ಮಂದಿ ಗ್ರಾಮ ಗ್ರಾಮದವರ ಸಹಿ ಮಾಡ್ಯಾರ.
ನಾಲ್ಕು ಮಂದಿ ಕೊಡ ಅಂತ ನಾನು ನಿಂತ್ಕಂದ್ರ ಯಾಗ ಯಾಗ ನಾಲ್ಕು ಮಂದಿ
ಅದು ತಪ್ಪದು,
ಹೌದು, ಏನು
ಕೊಡಕ್ಕಾಗಲ್ಲ, ಕೊಡಕ್ಕಾಗತ್ತ?
ತಪ್ಪಾಗುತ್ತದು, ತಪ್ಪಾಗುತ್ತೆ.
ಏ ಈ ಅದೇನು ಅವ್ರೇನು ನಿನ್ನ ಆರೋಪ ಬಂದ್ರ ನಾಲ್ಕು ನಾಲ್ಕು ಕೊಡು ಅಂತಾರ ಅವ್ರು.
ಒಂದು
ಕೊಡಕ್ಕೆ ಅವ್ರಿಗೆ
ಹಾ, ನಮ್ಮ ಮನೆಯವ್ರು
ಕುಟುಂಬಕ್ಕ ಒಂದು ಕೊಡ್ಬೋದು,
ಸರ.
ಕೊಡು ಅಂತಾರ, ಹ್ಯಾಂಗ ಕೊಡಕ್ಕಾಗತ್ತ?
ಎಲ್ಲಿಂದ ಕೊಡ್ತೀರಿ
ಇದು ಇದ್ದರಿಗೆ ಒಬ್ರಿಗೆ ಕೊಡ್ತಾರೆ.
ನೀವೇ ಹೇಳ್ರಿ.
ನೀವು? ಹೇಳ್ರಿ, ಹೆಂಗೆ ಕೊಡ್ಬೇಕು?
ಒಂದು ಕುಟುಂಬಕ್ಕೆ ಒಂದು ಕೊಡ್ರಿ, ತಪ್ಪೇನಲ್ಲ.
ಹಾ, ಇದು ಕುಟುಂಬಕ್ಕೆ ಒಂದು ಕೊಟ್ರ
ಎಲ್ಲಿಂದ ಕೊಡ್ಬೇಕು ನಾವು? ಇಷ್ಟೆಲ್ಲ ಸಮಸ್ಯೆ ಸರ. ಸುಳ್ಳ ಇದು, ಸುಳ್ಳು ಆರೋಪ. ಇದ್ರಲ್ಲಿ ಯಾವುದೂ ಉರುಳಿಲ್ಲ. ಇದೆಲ್ಲ ಸ ಯಾರು ಗ್ರಾಮ ಪಂಚಾಯತ್ ಸದಸ್ಯರಿಂದ ಅವ್ರ ಕುಟುಂಬ ಬೇರೆ ಸರ್. ಅವ್ರ ಮನೆಯವ್ರಿಗಿಂತ ಹಾಕಿಲ್ಲ ಯಾರಿಗೆ ನಾವು. ಆ ಕುಟುಂಬ ಬೇರೆ ಇದ್ರೆ ನಾವು ಕೊಡ್ಲೇಬೇಕಾಗತ್ತೆ.
ಗ್ರಾಮ ಪಂಚಾಯತಿ ಸದಸ್ಯರ ಹೆಸರಲ್ಲಿ ಒಂದು ಇಲ್ಲ ಪ್ಲಾಟ್.
ಏ ಇಲ್ಲ ಇಲ್ಲ ಇಲ್ಲ, ಯಾರಿಗೆ ಬೇಕಾದ್ರೆ ಅವ್ರು ಅದು ಇರ್ತಾರೆ. ಅವ್ರು ಬೇಕಾದ್ರೆ ಏನು ಆಕ್ಷನ್ ತಗೋತಾರೋ ತಗೊಳ್ಳ, ನಮ್ಮ ಅಭ್ಯಂತರ ಇಲ್ಲ. ಹ್ಞೂ
ಅಲ್ಲ, ಈಗ ನಾವೇನ್ರಿ, ಈಗ ಅವ್ರು ಹೇಳಿದ್ದು ಬರಿತೀವಿ, ನೀವು ಹೇಳಿದ್ದು ಬರಿತೀವಿ.
ಮತ್ತೆ
ಹೌದು ಹೌದು.
ಅದ್ರ ಸತ್ಯ ಸತ್ಯತೆಯನ್ನು ಅಧಿಕಾರಿಗಳು ಅದನ್ನ ಅದನ್ನ ಶೋಧನೆ ಮಾಡ್ಬೇಕು, ಅದನ್ನ ಆಕ್ಷನ್ ತಗೋಬೇಕು.
ಹಾಂ, ಸೋ ಶೋಧನೆ ಮಾಡಲಿ. ಹೌದು, ಮಾಡಿ ಸರ್.
ನಾವು ಆಕ್ಷನ್ ತಗೊಳಲ್ಲ.
ಹೌದು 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 ಸರ್.
ನೀವು ನೀವು ದಾಖಲೆ ಕೊಟ್ಟಿದ್ದು ಬರಿತೀವಿ, ಅವ್ರು ದಾಖಲೆ ಕೊಟ್ಟಿದ್ದು ಬರಿತೀವಿ.
ಹ್ಞೂ ಹೌದು ಹೌದು ಹೌದು
ಅದನ್ನ ಅಧಿಕಾರಿಗಳು ಕ್ರಮ ತಗೋಬೇಕು ಅಷ್ಟೇ. ನಾವು ಕನ್ನಡ ಏನೈತಿ ನಿಮ್ದೇನ ಅವ್ರದ್ದೇನ ಅಷ್ಟ ತೋರ್ಸೋದು
ಹೌದು ಹೌದು
ಹಾ,
ಜನಕ್ಕೆ ಅಷ್ಟೇ.
ಹೌದು.
ಕಾನೂನು ಚೌಕಟ್ಟು ಬಿಟ್ಟು ಮಾಡಿದ್ನಂದ್ರೆ ತಗೊಳ್ಳ ಅವ್ರು
ಹಾ, ನೀವು ಹೇಳಿದ್ದು ಬರಿತೀವಿ, ಅವ್ರು ಹೇಳಿದ್ದು ಬರಿತೀವಿ.
ಅಲ್ಲ, ಕಾನೂನು ಚೌಕಟ್ಟು ಬಿಟ್ಟು ಮಾಡಿಲ್ಲ ಅವರು, ಕ್ರಮ ತಗೊಳ್ಳಿ ಸರ್,
ತಗೊಳ್ಳಿ ಅವ್ರು.
ಕಾನೂನು ಚೌಕಟ್ಟಿಂದ ಮತ್ತೆ ಅದು ಒಳ್ಳೆ ಗ್ರಾಮ ಸಭೆ ಹಾಕಿ ಇದು ಮಾಡಿ
ನಾವು ಅದಕ್ಕೆ ಅಭ್ಯಂತರ ಇಲ್ಲ.
ಅದ್ರ ಮುಂದೆ ಅಧಿಕಾರಿಗಳು ಏನ್ ಮಾಡ್ತಾರ ಗೊತ್ತಿಲ್ಲ, ಅದು ಮಾಡ್ತಾರೆ
ಆ ಅಧಿಕಾರಿಗಳು ಏನು ಅಂತ ಮಾಡ್ತಾರೆ ಅದು
ಹೌದು.
ಅಷ್ಟೇ.
ಅಧಿಕಾರಿಗಳಿಗೆ ಮಾಡ್ತಾರೆ.
ಇದರಲ್ಲಿ ಹನುಮಂತಗೌಡರು ಪಾಪ ಊರಿಂದ ಗಣ್ಯ ವ್ಯಕ್ತಿಗಳು ಇದರಲ್ಲಿ ಯಾವುದು ಭಾಗಿಯಾಗಿಲ್ಲ. ಯಾರಿಗೆ ಅವರು ಕುಮ್ಮಕ್ಕು ಕೊಟ್ಟಿಲ್ಲ. ಈ ಅಧ್ಯಕ್ಷ ತಡ್ರಿ, ಇವ್ರ ಅಧ್ಯಕ್ಷರಿಗೂ ಯಾವ ರೀತಿ ಕುಮ್ಮಕ್ಕಿಲ್ಲ, ಇವ್ರಿಗೆ ಯಾರನ್ನು ಕುಮ್ಮಕ್ಕು ಮಾಡಿಲ್ಲ, ಯಾವುದು ಹಣದ ವ್ಯವಹಾರ ಇದರಲ್ಲಿ ನಡೆದಿಲ್ಲ. ಎಲ್ಲ ಜಾತಿ, ಎಲ್ಲ ಸಮಾಜ, ಎಲ್ಲ ಸಾರ್ವಜನಿಕರು ಸರಿಯಾಗಿ ಮುಟ್ಟಿದೆ. ಏನೋ ಒಂದು ನಾಲ್ಕುನೂರು ಜನರಿಗೆ ಅಸಮಾಧಾನ ಇರ್ಬೋದು, ಇಲ್ಲ ಅಂತ ನಾವು ಅನ್ನೋಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಸರಿಯಾಗುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಏನೋ ಒಂದು ನಾಲ್ಕೈದು ಮಂದಿ ಅಸಮಾಧಾನ ಇರ್ಬೋದು, ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಈಗ ಊರಾಗ ಎರಡುನೂರ ಎಂಬತ್ತು ಮಂದಿ ಜಾಗ ಇಲ್ದಾರ ಲಿಸ್ಟ್ ಐತೆ ಸರ್, ನಿವೇಶನ ಲಿಸ್ಟ್ ಐತಿ, ಒಟ್ಟಿಗೆ ಕೊಡೋಕೆ ಆಗ್ಲಾರ್ದ ಮಾತು. ಅದೇನೋ ಒಂದು ನಾಲ್ಕೈದು ಮಂದಿ ಅಸಮಾಧಾನ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಅದನ್ನು ಸ್ವ ಅಧ್ಯಕ್ಷರ ಮೇಲೆ ಕೇಳಿವಿ ನಾವು, ಪಿ ಡಿ ಒ ಸರ್ಗೆ ಕೇಳ್ಕೊಂಡಿವಿ.
ಅದನ್ನ
ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಸರಿ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಅದನ್ನ ಏನಾರ ಸರಿಪಡಿಸೋಣ ಅಂತ ಹೇಳಿದ್ವಿ.
ಹ್ಞೂ, ಅದನ್ನು ಏನಾರ ಮಾಡಿ ಸರಿ ಮಾಡುವಂಥ ವ್ಯವಸ್ಥೆ
ಸರ
ಸರಿ ಮಾಡ್ತೀವಿ.
ಮಾಡ್ತೀವಿ.
ಏನು ಹೇಳ್ತಾರೆ ಒಂದು ನಿಮಿಷ.
ಹ್ಞೂ
ಈಗೇನು ನಾಲ್ಕೈದು ಜನಕ್ಕೆ ಅಸಮಾಧಾನ ಆಗೈತಿ ಅನ್ನೋದು ಒಪ್ಪನ.
ಹ್ಞೂ
ನಾಲ್ಕೈದು ಜನ ಅಸಮಾಧಾನ ಆದಂಥ ವ್ಯಕ್ತಿಗಳು ಈಗ ನಿವೇಶನ ಇದ್ದವ್ರಿಗೆ ಬಿಟ್ಟು ಅಸಮಾಧಾನ ಆದಾರ ಏನಿರ ಅದಾರಲ್ಲ, ಅವ್ರಿಗೆ ಇಲ್ಲ ಅಂದ್ರೆ ಅವ್ರಿಗೆ ಹಾಕಿ ಕೊಡ್ಬೋದಲ್ಲ.
ಹ್ಞೂ ಹ್ಞೂ ಅದು ಸರಿ ಮಾಡ್ತೀವಿ ವ್ಯವಸ್ಥೆ ಮಾಡ್ತೀವಿ ಸರ್.
ಅದ್ ಅದನ್ನೇ ನೀವೇನ್ ಮಾಡ್ಬೇಕಂದ್ರ ಅಲ್ಲ, ಅದನ್ನ ಈಗ ಹೊಳ್ಳಿ ನಿಮ್ಮೂರಲ್ಲೇ ನಿಮ್ಮ ಅಧ್ಯಕ್ಷ ಸಮ್ಮುಖದಲ್ಲಿ ಮತ್ತೊಮ್ಮೆ ಗ್ರಾಮ ಸಭೆ ಕರೆದು ನೀವೇನ್ ಮಾಡ್ಬೋದು, ಅದೇ ಫಲಾನುಭವಿಗಳನ್ನ ಆಯ್ಕೆ ಮಾಡ್ರಿ, ಬೇಡ ಅನ್ನಲ್ಲ.
ಹೌದು, ಹಾ ಹೌದು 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 ಹೌದು.
ಊರಿನ ಸಮ್ಮುಖದಾಗ ಮಾಡ್ರಿ, ಮತ್ತೆ ಮಾಡ್ಬೋದಲ್ಲ.
ಅರ್ಹ ಅರ್ಹತೆ ಇದ್ದವ್ರನ್ನ ಆಯ್ಕೆ ಮಾಡ್ಬೋದಲ್ಲ.
ಅಲ್ಲ ಸರ್, ಅವ್ರಿಗೆ ನಾವು ಗುರುತು ಅಲ್ಲಿ ಏನು ಸರಿ ಮಾಡೋ ವ್ಯವಸ್ಥೆ ಇದ್ರೆ ಮಾಡ್ತೀವಿ,
ಅರ್ಹತೆ ಇದ್ದನ್ನು ಹೊಳ್ಳಿ ಆಯ್ಕೆ ಮಾಡ್ತೀರಿ, ತಪ್ಪೇನೈತಿ?
ಹಾಂ, ಅದಕ್ಕೆ ಆಯ್ಕೆ ಮಾಡ್ಬೋದು
ನೀವು
ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ.
ಸರ್.
ಮಾಡೋದೇ ಇಲ್ಲ ಅಂತ ಯಾಕೆ ನಿಮ್ ಪಟ್ಟು?
ಹಾಂ, ಅಲ್ಲ ಸರ, ಸರಿ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಯಾರಿಗೆ
ಹಾಂ,
ಅಲ್ಲ, ಹೊಳ್ಳಿ ಗ್ರಾಮ ಸಭೆ ಮಾಡಲ್ಲ ಅನ್ನೋ ಪಟ್ಟು ಯಾಕೆ ನಿಮ್ಮಲ್ಲಿ ಅಂತ?
ಅನ್ಯಾಯ ಅಂತ ಏನು ಮಾಡಿಲ್ಲ ಗ್ರಾಮ ಸಭೆ ಮಾಡಕ್ಕೆ ಅವ್ರು ಹೇಳಿ ಹೇಳಿ ಕರ್ಕೊಂಡು ಅವರ ಬಂದಾರ. ಗ್ರಾಮ ಸಭೆದಾಗ ಅದಾರ, ಅವ್ರು ಬಂದಾರ. ಇವ್ರು ಬ- ಆರೋಪ ಮಾಡ್ತಾರಲ್ಲ.
ಈಗ ಈಗ ಇಷ್ಟು ಇಷ್ಟ ಆಗೈತೆ, ಇಷ್ಟೆಲ್ಲ ಆಗೈತೆ, ವಾದ ವಿವಾದ ಆಗೈತೆ, ಇನ್ನೊಂದ್ಸತಿ ಗ್ರಾಮ ಸಭೆ ಮಾಡ್ತೀವಿ ಅಂತೇಳಿ ಹೇಳಿ ಹೊಳ್ಳಿ ಊರನ್ನವ್ರು ಕರೆಸಿ ಮಾಡ್ಬಿಡ್ರಲ್ಲ.
ಹ್ಞೂ, ಅದು ನಾವು ಏನು ಅನ್ನಿಲ್ಲ. ಗ್ರಾಮ ಸಭೆ ಮಾಡಿದ್ರೆ ಅವ್ರು ಬೇಕಾದ್ರೆ ಅವರು.
ಇದ ಲಿಷ್ಟ ಮಾಡಲ್ರಿ ಅಕ್ಕ, ಏನು ಇಲ್ಲದ ಫಲಾನುಭವಿಗಳೇನು?
ಹೊಳ್ಳಿ ಅವ್ರನ್ನ ಲಿಸ್ಟ್ ಇದ ಲಿಷ್ಟ ಮಾಡ್ರಿ ಮತ್ತೆ ಹೊಳ್ಳಿ ತಪ್ಪೇನು?
ಹ್ಞೂ, ಈ ಸರ್ ಒಳ್ಳೆ.
ಹಾಂ, ಹೇಳಿ.
ನನ್ನ ಹೆಸರು ಶಬಿನಾಬಿ ಗಂಡ ಮಕ್ಬೂಲ್ ಸಾಬ್ ನದಾಫ್. ನಾವು ಚೆಂಡೂರು ಗ್ರಾಮದ ಫಲಾನುಭವಿ. ನಾನು ಕೂಡ ಒಬ್ಬಳು. ಯಾವುದೇ ರೀತಿ ಲಂಚಕೋರ ಯಾವುದೇ ನಮ್ಮಲ್ಲಿ ಯಾರು ವಿನಂತಿಸಿಕೊಳ್ಳಿಲ್ಲ. ನಮ್ಮ ಸ್ವಇಚ್ಛೆಯಿಂದ ನಮ್ಮ ಬಡತನದ ರೀತಿಯನ್ನು ನೋಡಿ ಅವರಾಗಿ ಅವರೇ ಖುದ್ದಾಗಿ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಕುಲ್ಲ ಉತ್ತರ ಇಲ್ಲ. ಬೇಡ ಆದವರು ಸುಮ್ಮನೆ ನೂರು ಹೇಳಿರ್ತಾರೆ. ಇದರ ಇದ್ರ ಪರವಾಗಿ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬಡ ಬಗ್ಗರಿಗೆ ಮಾಡರೆಂದು ವಿನಂತಿಸಿಕೊಳ್ಳುತ್ತೇನೆ. ನಮಸ್ತೆ.
ಜೆಡ್ ಪಿ ಅವರು ಚಂದ್ರ ಹನುಮಂತ ಗೌಡರು ಪ್ರತಿಯೊಬ್ಬರಿಗೆ ಇಪ್ಪತ್ತು ಸಾವಿರ ಇಸ್ಕೊಂಡ್ರು ಅಂತ ಹೇಳ್ತಾರೆ.
ನಾವು ಏನು ಯಾವುದೇ ರೀತಿ ನಾವು ದುಡ್ಡು ಕೊಟ್ಟಿಲ್ಲ ಸರ್. ನಮ್ಮ ಮನೆ ಪರಿಸ್ಥಿತಿ ನೋಡಿ ನಮಗೆ ಮನೆ ಕೊಟ್ಟಿದ್ದಾರೆ ಅಷ್ಟೇ.
ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ.
ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಲಂಚ ಏನು ಕೇಳಿಲ್ಲ. ನಮ್ಮಲ್ಲಿ ಒಂದು ರೂಪಾಯಿ ಕೂಡ ಇಸ್ಕೊಂಡಿಲ್ಲ. ಅಡ್ಡಾಡೋ ಖರ್ಚಾಗಿರ್ಬೋದು, ಅವರೇ ನೋಡಿಕೊಂಡು ಕೊಟ್ಟಿದ್ದಾರೆ ಅಷ್ಟೇ.
ಆಯ್ತು,
ಮರಿಯಪ್ಪ ತಳವಾರ ರೀ. ಜಾಗ ಯಾವ ಜಾತಿ ಸೇರ್ಬೇಕು ಆ ಜಾತಿ ಜಾಗ ಕೊಟ್ಟಾರ ರೀ. ನಮಗೂ ಕೊಟ್ಟಾರ, ಏನು ಸರಿ ಇಲ್ಲ ರೀ. ರೊಕ್ಕ ರೂಪಾಯಿ ಏನು ತೊಗೊಂಡಿಲ್ಲ. ನಮಗೂ ಒಂದು ಜಾಗ ಕೊಟ್ಟಾರ ಅದ್ರಾಗ. ಯಾರ್ದು ಏನು ಅಭ್ಯಂತರ ಇಲ್ಲ, ಜಾಗ ಕೊಟ್ಟಾರ ನಮಗೂ.
ಗ್ರಾಮದಿಂದ ನಾನು ಮಾತಾಡ್ತಾ ಇದ್ದೀನಿ. ಯಾವುದೇ ಲಂಚ ಮತ್ತು ರೊಕ್ಕದ ಹಣದ ವ್ಯವಹಾರ ನಡೆದಿದೆ ಅಂತಾರಲ್ಲ, ಅದೆಲ್ಲ ಸುಳ್ಳು. ಎಲ್ಲ ಮೀಸ್ ಎಲ್ಲ ಜಾತಿಗೂ ಮೀಸಲಾತಿ ಎಲ್ಲ ಸರಿಸಮವಾಗಿ ನೀಡಿದ್ದಾರೆ ಜಾಗನ. ಅಂಥದ್ದು ಏನು ಅವ್ಯವಹಾರ ಏನೂ ಇಲ್ಲ. ದಯವಿಟ್ಟು ಇದಕ್ಕೆಲ್ಲ ಸಹಕರಿಸ್ಬೇಕು ಅಂತ ಕೇಳ್ಕೊತೀನಿ ಅಷ್ಟೆ.
ಮಾತಾಡ್ರಿ.
ನಾವು ಪದ್ಮಾವತಿ ರೀ.
ಹ್ಞೂ ರೀ.
ಜ್ಯೋತಿ. ನಮ್ಮದು ಚಂದೂರ್ಗಿ ಗ್ರಾಮ ಪಂಚಾಯ್ತಿಯಿಂದ ನಾವು ಸ ಇದಾಗೀವಿ ರೀ. ಯಾರು ರೊಕ್ಕ ತಗೊಂಡಿಲ್ಲ, ಯಾರು ಏನೂ ತಗೊಂಡಿಲ್ಲ ರೀ. ಹಂಗಾಗಿ.
ಆದ್ರೆ ಎಲ್ಲಾರು ಬಂದ್ರಾ?
ಹಾಂ, ಇಲ್ಲಿ ನೋಡ್ರಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.